ಹೆಂಡತಿ ತವ್ರ ಮನೆಗೆ ಹೋಗಿದ್ದಕ್ಕೆ ಗಂಡ ಸಿಟ್ಟಾಗಿ ಆಕೆಯ ಮೇಲೆ ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚಿದ್ದಾನೆ. ಅದು ಕೂಡ ತನ್ನ ಮಗನ ಮುಂದೆನೆ ಈ ತರ ಪೆಟ್ರೋಲ್ ಸುರಿದು ಬೆಂಕಿಯನ್ನ ಹಚ್ಚಿಬಿಟ್ಟಿದ್ದಾನೆ. ಮೈಸೂರಿನ HD ಕೋಟೆಯ ಹನುಮಂತ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ತಂದೆಯ ಪಾಪಿ ಕೃತ್ಯವನ್ನ ಮಗ ಬಿಚ್ಚಿಟ್ಟಿದ್ದಾನೆ. ಸದ್ಯಕ್ಕೆ ಸಾವು ಬದುಕಿನ ಮಧ್ಯದಲ್ಲಿ ಹೆಂಡತಿ ಮಧುರ ನರಳಾಟವನ್ನ ಮಾಡ್ತಾ ಇದ್ದಾರೆ. ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಆರೋಪಿ ಮಲ್ಲೇಶ್ ನಾಯ್ಕೆ ಪೊಲೀಸರು ಶೋಧವನ್ನ ಮಾಡ್ತಾ ಇದ್ದಾರೆ. ಈತ ವರದಕ್ಷಿಣೆಗೋಸ್ಕರ ಹೆಂಡತಿಗೆ ಪ್ರತಿದಿನ ಕಿರುಕುಳವನ್ನ ಕೊಡ್ತಾ ಇದ್ದಂತೆ, ಸೈಟ್ಗೋಸ್ಕರ ಗಲಾಟೆಯನ್ನ ಮಾಡ್ತಾ ಇದ್ದಂತೆ. ಈತ ಮೂಲತಃ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಿಬಿ ತಾಂಡಾದವನು. ಕಳೆದ 8 ವರ್ಷಗಳ ಹಿಂದೆ ಅದೇ ಗ್ರಾಮದ ಮಧುರಾಳನ್ನ ಮದುವೆ ಆಗಿದ್ದ. ಸದ್ಯ ಮಲ್ಲೇಶ್ ನಾಯ್ಕ್ ಮೈಸೂರು ಜಿಲ್ಲೆ HD ಕೋಟೆಯ KSRTC ಡಿಪೋದಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದಾನೆ. ಕಳೆದ 6-7 ವರ್ಷಗಳಿಂದ ಪತ್ನಿಗೆ ವರದಕ್ಷಿಣೆ ಕಿರುಕುಳ ಜೊತೆಗೆ ಪತ್ನಿ ಮೇಲೆ ಸಿಕ್ಕಾಪಟ್ಟೆ ಅನುಮಾನ ಅಂತ ಇವನಿಗೆ. ಈ ವಿಚಾರವನ್ನೇ ಇಟ್ಕೊಂಡು ಪತ್ನಿಗೆ ಪೆಟ್ರೋಲ್ ಹಾಕಿ ಮಲ್ಲೇಶ್ ನಾಯ್ಕ್ ಸುಟ್ಟಾಕ್ಬಿಟ್ಟಿದ್ದಾನೆ. ಸದ್ಯ HD ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಪ್ಪ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಯಾಕ ಅಪ್ಪ ಹೊಡೆದ್ನಾ?
ಹ್ಞೂ, ಬೈತಿದ್ರು ಅದಕ್ಕೆ.
ಹ್ಞೂ.
ಇದು ಅಪ್ಪನೇ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಎಷ್ಟು ಗಂಟೆಗೆ ಆಯ್ತಿದು?
ರಾತ್ರಿ 7 ಗಂಟೆ.
ಯಾಕೆ? ಯಾಕಂತ?
ಯಾರು ಕೇಳಿ ಊರಿಗೆ ಹೋದೆ ಅಂತ.
ಇವಾಗ ನಿನಗೆಲ್ಲ ಹೇಳ್ಕೊಡ್ತಿದ್ರ ಹೇಳ್ಬೇಡ ಯಾರು ಅಂತ?
ಹಾಂ ಅಂತಿದ್ರು ಅಜ್ಜಿ.
ಯಾರು?
ಅಪ್ಪ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ಆನಂದ್. ಆನಂದ್, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಿರುವಂತ ಮಧುರಾ ಪರಿಸ್ಥಿತಿ ಈಗ ಹೆಂಗಿದೆ? ಮಗ ಹೇಳೋದು ನೋಡಿದ್ರೆ ಹೊಟ್ಟೆ ಉರಿತಾ ಇದೆ. ಈಗ ಕೃತ್ಯ ಮಾಡ್ದಂತ ಮಲ್ಲೇಶ್ ಎಲ್ಲಿದ್ದಾರೆ, ಏನು ಎತ್ತ, ಪೊಲೀಸರು ಹುಡುಕಾಟ ಹೆಂಗ್ ನಡೆಸ್ತಾ ಇದ್ದಾರೆ?
ಶರ್ಮಿತಾ, ಏನು ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಹನುಮಂತ ನಗರದಲ್ಲಿ ಪತ್ನಿಗೆ ಪೆಟ್ರೋಲ್ ಹಾಕಿ ಸುಟ್ಟಿರುವಂತಹ ಘಟನೆ ನಡೆದಿರುವಂತದ್ದು. ಮಲ್ಲೇಶ್ ಏನಿದ್ದಾನೆ ಈತ ಹಾಗೂ ಆ ಮಧುರ ಇಬ್ಬರು ಸಹ ಮೂಲತಃ ಬಳ್ಳಾರಿಯ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಿಬಿ ತಾಂಡದವರು. ಕಳೆದ 8 ವರ್ಷಗಳಿಂದ ಇಬ್ಬರು ಕೂಡ ವಿವಾಹ ಆಗ್ತಿರ್ತಾರೆ. ಆದ್ರೆ HD ಕೋಟೆಯ KSRTC ಡಿಪೋದಲ್ಲಿ ಈತ ಮಲ್ಲೇಶ್ ನಾಯ್ಕ್ ಎಂಬಾತ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಿರ್ತಾನೆ. ಆದ್ರೆ ಕಳೆದ 7 ವರ್ಷಗಳಿಂದಲೂ ಕೂಡ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇರ್ತಾನೆ ಅನ್ನುವ ಆರೋಪ ಆತನ ಮೇಲಿರುವಂತದ್ದು. ಅಲ್ಲದೆ ಏನು ಮೊನ್ನೆ ಪತ್ನಿ ಮಧುರ ಈತನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ತವ್ರ ಮನೆಗೆ ಹೋಗಿರ್ತಾರೆ. ಇದೇ ವಿಚಾರವನ್ನ ನೆಪ ಇಟ್ಟುಕೊಂಡಂತ ಈತ ಆಕೆಯ ಮೇಲೆ ಹಲ್ಲೆಯನ್ನ ಮಾಡಿ ಪೆಟ್ರೋಲ್ ಹಾಕಿ ಬೆಂಕಿಯನ್ನ ಹಾಕಿರುವಂತದ್ದು. ಈಗ ಸದ್ಯಕ್ಕೆ ಮೈಸೂರಿನ HD ಕೋಟೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂತದ್ದು. ಸದ್ಯಕ್ಕೆ ಇದೇ ವಿಚಾರವಾಗಿ ಏನು ಮಲ್ಲೇಶ್ ನಾಯ್ಕನ ಮಗನೇ ಕೂಡ ತನ್ನ ತಂದೆಯ ಕ್ರೌರ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿರುವಂತ ಸದ್ಯಕ್ಕೆ ಈಗಾಗಲೇ ಏನು ಪ್ರಕರಣ ದಾಖಲಿಸಿಕೊಂಡಿರುವಂತಹ HD ಕೋಟೆ ತಾಲೂಕಿನ ಪೊಲೀಸರು ಆರೋಪಿ ಮಲ್ಲೇಶ್ಗಾಗಿ ಬಂಧನಕ್ಕಾಗಿ ಈಗ ಬಲೆಯನ್ನ ಬೀಸಿರುವಂತದ್ದು. ಅಲ್ಲದೆ ಸದ್ಯಕ್ಕೆ 70% ಗಾಯಗಳಾಗಿ ದೇಹ ಸುಟ್ಟ ಸ್ಥಿತಿಯಲ್ಲಿರುವಂತದ್ದು. ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಮಧುರ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಶರ್ಮಿತಾ.
ಓಕೆ.